ಹಾಯ್ ಗುರುವೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ಅಂದರೆ ಈಗ ನಡೀತಿರುವಂತಹ ಒಂದು ಟ್ರೆಂಡಿಂಗ್ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಹೌದು ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಒಬ್ಬ ವಿಕೃತ ಕಾಮಿಯಾದಂತಹ ಪ್ರಜ್ವಲ್ ರೇವಣ್ಣ, ಅಂದರೆ ಹಾಸನದ ಎಂ ಪಿ ಆಗಿದ್ದಂತಹ ಪ್ರಜ್ವಲ್ ರೇವಣ್ಣ ಅವರು ಈಗಾಗಲೇ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಇದಾದ ಬಳಿಕ ಅವರ ಅಣ್ಣನ ಬಗ್ಗೆ ಈಗ ಒಂದು ವಿಚಾರ ಕೇಳಿ ಬರ್ತಾ ಇದೆ. ಅವರ ಅಣ್ಣನೂ ಕೂಡ ಒಬ್ಬ ಕಾಮಿಷ್ಟ, ಅಂದರೆ ಸಲಿಂಗ ಕಾಮಿ ಅನ್ನೋ ಒಂದು ವಿಚಾರ ಕೇಳಿ ಬರ್ತಾ ಇದೆ. ಹೌದು ಗೈಸ್, ಎಚ್ ಡಿ ರೇವಣ್ಣ ಏನಿದ್ದಾರೆ ಅವರ ಕುಟುಂಬಕ್ಕೆ ತಮ್ಮ ಮಕ್ಕಳೇ ಮುಳುವಾಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ತಮ್ಮ ಮಕ್ಕಳು ಏನಿದ್ದಾರೆ ಪ್ರಜ್ವಲ್ ಮತ್ತು ಸೂರಜ್ ಇಬ್ಬರು ಕೂಡ ಒಂದು ಪ್ರಕರಣದಲ್ಲಿ ಸಿಲುಕಿದ್ದಾರೆ ಅಂತಲೇ ಹೇಳ್ಬೋದು. ಪ್ರಜ್ವಲ್ ಅವರು ಈಗಾಗಲೇ ಜೈಲಿನಲ್ಲಿದ್ದಾರೆ. ಇದಾದ ಬಳಿಕ ಅವರ ಮನೆಯವರೆಲ್ಲರೂ ಕೂಡ ತುಂಬಾ ಬೇಜಾರಲ್ಲಿದ್ದರು ಮತ್ತು ಈ ಸಮಾಜಕ್ಕೆ ಮುಖ ತೋರಿಸದೇ ಇರೋ ರೀತಿ ಅವರು ಒಳಗಡೆನೇ ಇದ್ದಾರೆ, ಎಲ್ಲೂ ಕೂಡ ಹೊರಗಡೆ ಬರ್ತಾ ಇಲ್ಲ. ಈ ಮಧ್ಯೆ ಅವರ ಮೊದಲನೇ ಮಗವಾದಂತಹ ಸೂರಜ್ ಏನಿದ್ದಾರೆ ಇವ್ರ ಮೇಲೂ ಕೂಡ ಲೈಂಗಿಕ ಕಿರುಕುಳದ ಒಂದು ಆರೋಪ ಬರ್ತಾ ಇದೆ. ಅದು ಕೂಡ ಒಬ್ಬ ಯುವಕನ ಮೇಲೆ ಇವರು ತಮ್ಮ ವಿಕೃತಿಯನ್ನು ಮೆರೆದಿದ್ದಾರೆ ಅನ್ನೋದು ಈಗ ತಾನೇ ತಿಳಿದು ಬರ್ತಾ ಇರುವಂತಹ ಒಂದು ವಿಚಾರ ಆಗಿದೆ. ಹೌದು ಗೈಸ್, ಇವರು ಮೂಲತಃ ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಹರದನಹಳ್ಳಿಯವರು. ನಂತರ ಈ ಸೂರಜ್ ರೇವಣ್ಣ ಏನಿದ್ದಾರೆ ಇವರು ಜೆ ಡಿ ಎಸ್ ಪಕ್ಷದಿಂದ ಎಮ್ ಎಲ್ ಸಿ ಆಗಿದ್ದಾರೆ ಹಾಸನ ಜಿಲ್ಲೆಯಲ್ಲಿ. ಸೊ ಇವರಿಗೆ ಮದುವೆ ಕೂಡ ಆಗಿರುತ್ತೆ. ಈ ಒಂದು ಮದುವೆ ಡೈವರ್ಸ್ ಕೂಡ ಆಗಿದೆ. ಇದಾದ ನಂತರ ಬಂದಂತಹ ಮತ್ತೊಂದು ವಿಚಾರ ಅಂದರೆ ಕೋವಿಡ್ ಟೈಮ್ನಲ್ಲಿ ಎರಡನೇ ಮದುವೆ ಕೂಡ ಆಗಿರ್ತಾರೆ. ಅದು ಕೂಡ ಅವರ ವೈಫ್ ಏನಿದ್ದಾರೆ ಅವರು ಕೂಡ ಡೈವರ್ಸ್ ಕೊಟ್ಟು ಬಿಟ್ಟು ಹೋಗ್ತಾರೆ ಅಂತಲೇ ಹೇಳ್ಬೋದು. ಅದು because of reason ಬಂದು ಗಂಡ ಹೆಂಡತಿ ಇಬ್ಬರು ಮಧ್ಯೆ ಇವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ ಅನ್ನೋದು ಒಂದು ರೀಸನ್ ಬಂದಿದೆ. ಅಷ್ಟೇ ಅಲ್ಲದೆ ಬೇರೆ ಥರನೂ ರೀಸನ್ಗಳು ಬಂದಿದ್ದಾವೆ, ಬಟ್ ಅದು ನಿಜನೋ ಸುಳ್ಳೋ ನಮಗಂತೂ ಗೊತ್ತಿಲ್ಲ. ಸೊ ಇದೆಲ್ಲ ಆದ ಬಳಿಕ ಅವರ ತಮ್ಮ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ ಅವರ ಒಂದು ಕೇಸ್ ಇನ್ನೂ ಕೂಡ ಕೋರ್ಟ್ನಲ್ಲೇ ಇದೆ. ಅವ್ರಿಗೆ ಶಿಕ್ಷೆ ಕೂಡ ಇನ್ನೂ ಆಗಿಲ್ಲ, ಅವರು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಸೊ ಈ ಟೈಮ್ನಲ್ಲಿ ಅಂದರೆ ಇದೇ ತಿಂಗಳು ಹದಿನಾರನೇ ತಾರೀಕು ಒಬ್ಬ ಸಂತ್ರಸ್ತ ಯುವಕ ಏನಿದ್ದಾರೆ, ಅರಸೀಕೆರೆಯ ಯುವಕ, ಎಲೆಕ್ಷನ್ ಟೈಮ್ನಲ್ಲಿ ಇವರು ಪ್ರಚಾರಕ್ಕೆ ಹೋಗಿರ್ತಾರೆ. ಆ ಸಮಯದಲ್ಲಿ ಅವರು ತುಂಬಾ ಅಂದರೆ ಅರಸೀಕೆರೆಯ ಒಂದು ಸಮೀಪದ ಊರಿನಲ್ಲಿ ತುಂಬಾ ಮುಂದೆ ನಿಂತ್ಕೊಂಡು ಅವರು ಎಲ್ಲ ಒಂದು ಪ್ರಚಾರ ಎಲ್ಲನೂ ಕೂಡ ನೋಡ್ಕೋತಾ ಇರ್ತಾರೆ. ತುಂಬ ಆ್ಯಕ್ಟಿವ್ ಆಗಿರೋದನ್ನು ಇವರು ಗಮನಿಸಿರ್ತಾರೆ. ನಂತರ ಆ ಹುಡುಗನ ತಮ್ಮ ತೋಟದ ಮನೆ ಹತ್ರ ಬರುವುದಾಗಿ ಹೇಳಿರ್ತಾರೆ. ನಿನಗೆ ಕೆಲಸ ಕೊಡಿಸುತ್ತೇನೆ, ನಮ್ಮ ತೋಟದ ಮನೆ ಹತ್ರ ಬಾ ಅಂತ ಹೇಳಿರ್ತಾರೆ. ಸೊ ಅದರಿಂದ ಆ ಹುಡುಗ ತಮ್ಮ ತೋಟದ ಮನೆ ಹತ್ರ ಹೋಗಿರ್ತಾನೆ ಹದಿನಾರನೇ ತಾರೀಕು. ಆ ಸಮಯದಲ್ಲಿ ಪೊಲೀಸ್ನವರು ಆ ಹುಡುಗನನ್ನು ಒಳಗಡೆಗೆ ಬಿಡೋದಿಲ್ಲ. ಆ ಸಮಯದಲ್ಲಿ ಇವರೇ ಆ ಹುಡುಗನ ಬಿಡಿ ಅಂತ ಹೇಳಿ ಒಳಗಡೆಗೆ ಕರೆಸ್ಕೋತಾರಂತೆ. ನಂತರ ಆ ಹುಡುಗ ಹೇಳುವ ಪ್ರಕಾರ ಅವರು ಡೋರ್ ಲಾಕ್ ಮಾಡು ಅಂತ ಹೇಳಿದ್ದಾರೆ. ಸೊ ಈ ಹುಡುಗ ಲಾಕ್ ಮಾಡಿದ್ದಾನೆ. ನಂತರ ಆ ಹುಡುಗನ ಹೆಗ್ಲ ಮೇಲೆಲ್ಲ ಕೈ ಹಾಕಿ ಕೆನ್ನೆ ಎಲ್ಲ ಸವರ್ತಾ ನಂತರ ಒಂದು ಆ ಗಂಡಸಿನ ಜೊತೆ ಯಾವ ರೀತಿ ಲೈಂಗಿಕ ಪ್ರಕ್ರಿಯೆ ನಡೆಸಬೇಕು ಆ ರೀತಿ ಇವರು ಒಂದು ಲೈಂಗಿಕ ಪ್ರಕ್ರಿಯೆ ನಡೆಸಿದ್ದಾರೆ ಅಂತ ಆ ಹುಡುಗ ಹೇಳ್ಕೊತಾನೆ. ತುಂಬ ಕೆಟ್ಟದಾಗಿ ನನ್ನ ಜೊತೆ ನಡ್ಕೊಂಡ್ರು. ನಂತರ ಹೋಗ್ಬೇಕಿದ್ರೆ ಆಗಿದ್ದಾಯಿತು, ಯಾರಿಗೂ ಹೊರ್ಗಡೆ ಹೇಳ್ಬೇಡ, ಏನಾರು ಹೇಳಿದರೆ ನಿನ್ನ ಯಾವುದೇ ಕಾರಣಕ್ಕೂ ಜೀವಂತವಾಗಿ ಉಳಿಯಲ್ಲ, ಈಗಾಗಲೇ ನಾನು ಎರಡು ಕೊಲೆ ಮಾಡಿಸಿದ್ದೀನಿ, ನಿನ್ನೂ ಕೂಡ ಏನಾದ್ರು ಹೆಚ್ಚು ಕಮ್ಮಿ ಮಾಡಿಸ್ತೀನಿ ಅಂತ ಅವ್ರಿಗೆ ಬೆದರಿಕೆ ಹಾಕಿ ಕಳಿಸ್ತಾರಂತೆ. ನಂತರ ಆ ಹುಡುಗ ಊರಿಗೆ ಹೋದ್ಮೇಲೆ ತನ್ನ ಫ್ರೆಂಡ್ ಆದಂತಹ ಒಬ್ಬ ಶಿವು ಅನ್ನೋನಿಗೆ ಈ ವಿಚಾರ ಎಲ್ಲನೂ ಕೂಡ ಹೇಳ್ಕೊಂಡಿದ್ದಾನೆ. ಸೊ ಅವನು ಅಣ್ಣ ಈ ರೀತಿ ಎಲ್ಲರಿಗೂ ಕೂಡ ಇವನು ಹೇಳ್ತಾ ಇದ್ದಾನೆ ಅಂತ ಅವ್ರಿಗೆ ಅವ್ರಿಗೂ ಕೂಡ ಹೇಳಿದ್ದಾರೆ. ಅದಕ್ಕೆ ಇವರು ಫೋನ್ ಮಾಡಿ ಯಾಕೆ ಈ ರೀತಿ ಹೇಳ್ತಿದ್ಯಾ, ಅದು ಆಗಿದ್ದಾಗೋಯ್ತು ಬಿಟ್ಬಿಡು, ನಿಂಗೇನಾದರೂ ಕೂಡ ಸ್ವಲ್ಪ ಅಮೌಂಟ್ ಕೊಡ್ತೀನಿ, ಸೊ ನಂತರ ಒಂದು ಮದರ್ ಡೈರಿ ಓಪನ್ ಆಗ್ತದೆ, ಅದರಲ್ಲಿ ನಿನಗೆ ತುಂಬ ಒಳ್ಳೆ ಕೆಲಸ ಕೊಡಿಸ್ಬೇಕು ಅಂತ ಇದ್ದೀನಿ, ಅದೇನೋ ಒಂದು ಘಟನೆ ಬಿಟ್ಬಿಡು ಅಂತೆಲ್ಲ ಇವ್ರಿಗೆ ಹೇಳ್ತಾರೆ. ಆದರೂ ಕೂಡ ಆ ಹುಡುಗ ಅಣ್ಣ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು, ನಾನು ಹೆಂಗೆ ಮುಖ ತೋರಿಸ್ಕೊಂಡು ಓಡಾಡಲಿ ಅಂತೆಲ್ಲ ಕೇಳಿದ್ರು ಕೂಡ ನಿನಗೆ ದುಡ್ಡು ಕೊಡ್ತೀನಿ, ನೀನು ಯಾರಿಗಾರ ಮತ್ತೆ ಯಾರಿಗಾರು ಹೇಳಿದ್ರೆ ನಿನ್ನ ಇಲ್ಲ ಅನ್ನಂಗೆ ಮಾಡ್ತೀನಿ ಅಂತೆಲ್ಲ ಹವಾಜಾಗ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಒಂದು ಪ್ರಕರಣ ಅವ್ರ ಮೇಲೆ ದಾಖಲಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಪ್ರಕರಣ ಎಲ್ಲೋಗುತ್ತೆ, ಎಲ್ಲಿಗೆ ತಲುಪುತ್ತೆ ಅಂತ ನೋಡ್ಬೋದು. ಇವತ್ತಿನ ಒಂದು ಅಪ್ಡೇಟ್ ಹೇಳೋದಾದರೆ ಇವರು ಎಫ್ ಐ ಆರ್ ಆದ ಕೂಡಲೇ ಯಾರಿಗೂ ಕೂಡ ಕಾಣಿಸ್ತಾ ಇರೋ ಹಾಗೆ ಎಸ್ಕೇಪ್ ಆಗಿದ್ದಾರೆ ಒಂದು ಅನ್ನೋ ಒಂದು ಸುದ್ದಿ ಈಗ ತಾನೇ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಗೈಸ್, ಇದೇನಾದರೂ ಕೂಡ ನಿಜ ಆಯಿತು ಇವರು ಅಂದರೆ ಸೂರಜ್ ಸೂರಜ್ ಏನಿದ್ದಾರೆ ಇವರು ಆ ರೀತಿ ಮಾಡಿದ್ದಾರೆ ಅಂದರೆ ಅವರ ಕುಟುಂಬದ ಭವಿಷ್ಯ ಇಲ್ಲಿಗೆ ಮುಗಿಯುತ್ತೆ. ತಮ್ಮ ಮಕ್ಕಳ ಒಂದು ಭವಿಷ್ಯ ಏನು ಕಟ್ಕೊಂಡಿದ್ದಾರೆ ಎಚ್ ಡಿ ರೇವಣ್ಣನವರು, ಅದು ಇಲ್ಲಿಗೆ ಮಣ್ಣು ಪಾಲಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.